26 ಜನವರಿ ಮಧ್ಯಾಹ್ನ 1 ಗಂಟೆ ಹೋಗ್ಯಾರ. ಸುಮಾರು 13 ಜನ ಇಲ್ಲಿಂದ ಹೋಗ್ಯಾರ ಅವರು. ಅಥವಾ ನಮ್ಮ ಮನೆಯಿಂದ ನಮ್ಮ ತಾಯಿ ಮಗಳು ಇಬ್ರು, ಆಮೇಲೆ ಮಗಳು ಒಬ್ಬಳಾಕೆ, ಆಮೇಲೆ ನಮ್ಮ ಮನೆಯವ್ರ ಗೆಳತಿ ಒಬ್ರು, ಹಿಂಗ ನಾಲ್ಕು ಜನ ಇಲ್ಲಿ ಕಳ್ಸಿಕೊಟ್ಟಿನಿ. ಮತ್ತೊಬ್ರು ಇದಾರೆ, ಐದ್ ಜನ ಕಳ್ಸಿಕೊಟ್ಟಿನಿ ನಾನು ಕೊಟ್ಟು. ಇದರಿಂದ ಐದ್ ಜನ ನಾಲ್ಕು ಮಂದಿಗೆ ಸ್ವಲ್ಪ ಗಂಭೀರ ಗಾಯ ಆಗ್ಯದ. ಮಗಳಿಗೆ ಸ್ವಲ್ಪ ಅಲ್ಲೇ ಅಕ್ಕಿ ಹೊಡೆದು ಬಿದ್ದದ. ಅದ್ರದ್ದು ಏನೋ ಇಲ್ಲ, ನಾನು ಆರಾಮಿಲ್ಲ, ಗಂಭೀರ ಆಗ್ಯದ ಅಂತ ಮುಂಜಾನೆ ಫೋನ್ ಮಾಡಿ ಅವರೇ ವಿಷಯ ತಿಳಿಸಿದ್ರು. ಆದ್ರೆ ಮೇಘಾಂದಾಗ್ಲಿ ಇವರು ಆಗ್ಲಿ ಏನೋ ಒಂದು ಸಂಪರ್ಕ ಬಂದಿಲ್ಲ, ಎಲ್ಲಿ ತರ ಗಮನಕ್ಕೆ ಇಲ್ಲ ಅಂತ ವಿಷಯ ಹೇಳ್ಯಾರ ಅವರು. ನಾನು ಆವಾಗಿಂದ ಬೆಳಗಿಂದ ಪ್ರಯತ್ನ ಮಾಡ್ಲಿಕ್ಕೆ ದವಾಖಾನೆ ಒಳಗ ಯಾವ ದವಾಖಾನೆ ಎಲ್ಲಿದ್ದಾರೆ ಅಂತ ಅವರು ಟ್ರೇಸ್ ಔಟ್ ಆಗ್ಲಿಲ್ಲ. ಕೊನೆಗೆ ಇವ ಮಧ್ಯಾಹ್ನ ಸಹಿತ ಪ್ರಯತ್ನ ಮಾಡಿ ಕೊನೆಗೆ DC ಆಫೀಸ್ಗೆ ಹೋಗ್ಬೇಕಂತ ಮಾಡಿದೆ, ಆಫೀಸ್ ಕೆಲಸಕ್ಕೆ ಆಗ್ಲಿಲ್ಲ. ಕಡೆಗೆ ಇಲ್ಲಿ ಬಂದ ವಿಷಯ ನೋಡಿದೆ, TV ನೋಡಿದೆ, ಆಧಾರ್ ಕಾರ್ಡ್ ಮತ್ತೆ ವಾಟ್ಸಪ್ ಕಳ್ಸಿಕೊಡಂತ ಅವ್ರ ಮನೆಯವ್ರ ತಮ್ಮ ಹೇಳಿದ. ಆ ಪ್ರಕಾರ ನಾನು ವಾಟ್ಸಪ್ ಆಧಾರ್ ಕಾರ್ಡ್ ತರ್ಲಿಕ್ಕೆ ಇಲ್ಲಿ ಬಂದಿದ್ದೆ. ಬಂದ ನಂತರ TV ಚಾಲು ಮಾಡಿದಾಗ ಇಲ್ಲ ಈ ರೀತಿ ಆಗ್ಯದಂತ, ಇಲ್ಲ ಇಬ್ರು ಉಳ್ದಿಲ್ಲ, ಇಬ್ರು ಹೋಗ್ಯಾರಂತ ವಿಷಯ ಗೊತ್ತಾಯ್ತು.
ಫೋನ್ ಬಂದ್ರೆ ಹೇಳ್ರಿ, ಹಂಗೆ ಮಾಡ್ತಾರೆ. ಎಷ್ಟು ಮೂರು ಜನ ಇರ್ತಾರೆ ಸರ್ ನೀವು ಯಾರ್ಯಾರ ಫ್ಯಾಮಿಲಿ?
ನಾವು ಮೂರ್ ಜನ, ನಾಲ್ಕು ಮಂದಿ ಇದ್ದೀವಿ. ದೊಡ್ಡಕ್ಕೆ ಲಗ್ನ ಮಾಡಿ ಕೊಟ್ಟೇನಿ. ಏನು ತಾಯಿ ಮಗಳು, ನಾನು ಮೂರ ಜನ ಇರ್ತೀವಿ.
ನಿನ್ನೆ ಫೋನ್ ಮಾಡಿದೆ.
ನಿಮಗೆ ನೋ ಮೋರ್ ಅಂತ ಯಾರು ಹೇಳಿದ್ರು?
ಇವರು ಚಿದಂಬರ ಪಾಟೀಲ್ ಅಂತ ಹೇಳಿ ಇವರು ಮುಖಂಡಿ ಏನಿದ್ದ ಕರ್ಕೊಂಡು ಹೋದ ಅವ್ರ ವಿಷಯ ಹೇಳಿದ್ರು ಸರ್.
ಇಲ್ಲಿವರೆಗೆ ಜಿಲ್ಲಾಡಳಿತ ಆಗಿರ್ಬೋದು, ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು, ಕನ್ಫರ್ಮ್ ಮಾಡಿಲ್ಲ?
ಇಲ್ಲ ಸರ್, ಇವ್ರಿಗೇನು ಸಂಪರ್ಕ ಮಾಡಿಲ್ಲ ಸರ್.
ಹೌದು.
ಯಾವ ಇದಾಗಿಲ್ಲ ಸರ್, ಸಂಪರ್ಕ ಆಗಿಲ್ಲ ಅದು. ನಾನು DC office ಹೋಗ್ಬೇಕಂತ ಮಾಡಿದೆ, ಆಫೀಸ್ ಕೆಲಸವಾಗಿ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ನನಗೆ. DC contact ಮಾಡಿ ಮಾಡಿ ಮಾಡಿದೆ, ಅವ್ರವ್ರು ಬಿಸಿ ಇರ್ತಾರ, ನನ್ನ ಕೆಲಸ ಒಳಗ ಹೋಗ್ಲಿಕ್ಕೆ ಆಗ್ಲಿಲ್ಲ ಸರ್. ಅವಾಗ
ಕೊನೆಯದಾಗಿ ಏನ್ ಹೇಳಿದ್ರು ಸರ್ ನೀವು ಮಗಳು
ಕೊನೆಯದಾಗ ಇಲ್ಲ ಆರಾಮಿದ್ದೀವಿ, ಚಳಿ ಬಾಳ ಅದ, ಅದು ಗದ್ಲು ಬಾಳ ಅದ, ಸಾವಕಾಶ ಹೋದಿವಿ, ಇನ್ ಮುಗಿಸ್ಕೊಂಡ್ ಬರ್ತೇವಿ ಅಂತ ಹೇಳಿದ್ರು ಮಗಳು. ನಮ್ಮ ಮನೆಯವರು ಹಾಯ್ ಅಂತ ವಿಷಯ ತಿಳಿಸಿದ್ರು. ಇಬ್ರು ಆರಾಮಿದ್ರು ಸರ್ ಅವಾಗ ನಿನ್ನೆ ರಾತ್ರಿ 10 ಗಂಟೆಗೆ. ಆದ್ರೆ ಇವಾಗ ನೋಡಿದ್ರೆ ಈ ರೀತಿ ಆಗೋದು. ಮಂಜೆ ಬೆಳಗ್ಗೆಯಿಂದ ಪ್ರಯತ್ನ ಮಾಡ್ಲಿಕ್ಕೆ ಅವ್ರ ಸಂಪರ್ಕ ಸಿಗ್ಬೇಕಂತ ಹೇಳಿ ಒಟ್ಟ ಸಂಪರ್ಕ ಸಿಗ್ಲಿಲ್ಲ ಸರ್.
ದೇವ್ರ ದರ್ಶನಕ್ಕೆ ಹೋದವರು.
ಈ ರೀತಿ ಆಗ್ತದೆ.